ನಾ ಹೇಳ್ದಲ್ರಿ ಮರ್ಲಿಕಾರ್ಜುನ್ ಖರ್ಗೆ ಅವ್ರ ಪಾಪ ನನ್ನ ಜೀವನದ ಒಂದು ದಿವಸ ಮುಖ್ಯಮಂತ್ರಿ ಆಗ್ಬೇಕಂತ ಕೂತ್ಬಿಟ್ಟು ಅವರೇ ಆಗ್ತಾರೆ ನೀವು ನೋಡ್ತೀವಿ ಸ್ಪೀಕರ್ ಡಿ ಕೆ ಶಿವಕುಮಾರ್ ಬೇಡ ಸತೀಶ್ ಜಾರಕಿಹೊಳಿ ಬೇಡ ಖರ್ಗೆ ಅವ್ರನ್ನ ಮಾಡೋಣ ಲೆಕ್ಕಕ್ಕೆ ಬರ್ತದೆ ಖರ್ಗೆ ಅವ್ರೇ ಆಗ್ತಾರೆ ಮತ್ತೆ ಪಕ್ಕದಲ್ಲಿ ಮತ್ತು ಅವ್ರ ಕಾಕ ಏನು ಹೈಕಮಾಂಡ ಅದು ಹೇಳಿದ್ದಕ್ಕೆ ಬದ್ಧ ಗಿದ್ದ ಯಾಕೆ ಹೇಳಕ್ ಹತ್ತಾರ ಅದಕ್ಕೆ ನಮ್ಮ ಸಿದ್ದರಾಮಯ್ಯ ಸನ್ಮಾನ್ಯ ಮುಖ್ಯಮಂತ್ರಿ ತಮ್ಮ ಜ್ಯೇಷ್ಠ ಸುಪುತ್ರನ ಮೂಲಕ ಒಂದು ಧಮಕಿ ಕೊಟ್ಟರೆ ಏನಂದ್ರೆ ಸತೀಶ್ ಎಲ್ಲ ಅರ್ಹತೆ ಇದೆ ಅಂದರೆ ನೀವೇನಾರು ಡಿ ಕೆ ಶಿವಕುಮಾರ್ ಮಾಡ್ತಿದ್ರೆ ನಾವು ಸತೀಶ್ ಜಾರಕಿಹೊಳಿ ತೊಗೊಂಡು ಒಂದು ಎಪ್ಪತ್ತೆಂಬತ್ತು ಮಂದಿ ಹೊರಗೆ ಬರ್ತೀವಿ ಅನ್ನೋಂಥ ಸಂಕೇತ ಸಿದ್ದರಾಮಯ್ಯನವ್ರಿಗೆ ಹೈಕಮಾಂಡ್ ಕೊಡುವಂಥ ಪ್ರಯತ್ನ ಮಾಡ್ಯಾರ ಪಾಪ ಅಲ್ಲೇ ನಾನು ಸುಮ್ಮನೆ ರಾಷ್ಟ್ರೀಯ ಅಧ್ಯಕ್ಷ ಮಾಡಿ ಕೊಟ್ಟರೆ ಸರ್ ಅಲ್ಲಿ ಕೆಲಸ ಇಲ್ಲ ಒಗಿಸಿಲ್ಲ ಯಾವ ರಾಜ್ಯಗಳು ಇಲ್ಲ ಉತ್ಪನ್ನ ಬರಲಾಗೈತಿ ಅದಕ್ಕೆ ಮುಖ್ಯಮಂತ್ರಿ ಆಗ್ಬೇಕ ಖರ್ಗೆ ಸಾಹೇಬ ಆಗುದಿಲ್ಲರಿ ನೋಡ್ರಿ ಹೈಕಮಾಂಡ್ ಆದಾಗ ರಾಷ್ಟ್ರೀಯ ಅಧ್ಯಕ್ಷನ ಮುಖ್ಯಮಂತ್ರಿ ಆಗ್ಬೇಕು ಕೂತಾಗ ಯಾವ ಡಿ ಕೆ ಸುಕುಮಾರ್ ಕೇಳ್ತಾರೆ ಯಾವ ಸತಿ ಜಾರಿಗೆ ಕೇಳ್ಬೇಕು ಇಲ್ಲೇ ಬೆಳಗಾವಿದಾಗ ಹಿಂಗ್ ಬಿಟ್ಟು ಸುಖ ಯಾರಿ ಆರೋಪ ಮಾಡಿದ್ರ ಯಾರೀ ಅವ್ರಿಗೆ ಗುರ್ತಿರ್ತತ್ರಿ ಯಾವ್ಯಾವ ಥ್ರೂ ಹೆಂಗಿರ್ತ ನಮ್ ಗುರ್ತಿರ್ತೀರಿ ನಮ್ದೇನು ವಿರೋಧ ಇಲ್ರಿ ದಲಿತ ಮುಖ್ಯಮಂತ್ರಿ ಆಗೋದು ನಮ್ದು ವಿರೋಧ ಇಲ್ಲ ನಾವ್ಯಾರು ವಿರೋಧ ಪಕ್ಷದವರು ಅದ್ರಾಗ ವಿರೋಧ ಪಕ್ಷದಾಗ ವಿರೋಧ ಪಕ್ಷ ನಾನು ನೋಡಿ ಸರ್ ನಿಮ್ಗೊಂದು ಮಾತು ಹೇಳ ಇದು ಸಹಜವಾಗಿ ಎಲ್ಲ ವ್ಯವಸ್ಥೆ ಕಾಂಗ್ರೆಸ್ನವ್ರು ಮಾಡ್ಕೊಂಡೇ ಮಾಡ್ಕೊತಾರೆ ಅವ್ರಿಗೆ ಇರೋದೇ ಕರ್ನಾಟಕ ಉತ್ಪನ್ನ ಬರೋದು ಇಷ್ಟು ನೋಡ್ರಿ ಅವ್ನು ಯಾರು ಪಪ್ಪಿ ಅಂತ ಹೇಳಿ ಚಿತ್ರ ಎಮ್ ಎಲ್ ಎ ಹಿಡಿದ್ರಲ್ಲ ಅವರ ಇದೇ ಆರೋಪಾಗೆ ಹಿಡಿದಿದ್ದು ಇಡೀ ಅವರು ಐನೂರು ಕೋಟಿ ರೂಪಾಯಿ ನಾನು ಹೈಕಮಾಂಡ್ ಕೊಡ್ತೀನಿ ನಾನು ಮಂತ್ರಿ ಮಾಡಿರತ್ತೆ ತನ್ನಂಥ ಸುದ್ದಿ ಮೇಲೇ ರೇಡ್ ಹಾಕಿದ್ರು ಎಷ್ಟು ಹಣ ಸಿಕ್ತು ನಿಮ್ಗೆ ಬರ್ತದೆ ಇಂದು ಇಲ್ಲಿ ಅಂದ್ರೆ ಆ ನಿಟ್ಟಿನಲ್ಲಿ ಬಿಜೆಪಿಗೆ ಏನಾದ್ರು ಇಲ್ಲಿವರೆಗೂ ಇಲ್ಲಿ ಹುಡುಗಿನ ಇದರಲ್ಲಿ ಅನೇಕ ಜನ ಬಿಜೆಪಿ ನಾಯಕರ ಜೊತೆ ತಾವೀಗ ಯಾಕಂದ್ರೆ ಅನೇಕ ಜನ ನಾಯಕರು ಸಹ ನಿಮ್ಮನ್ನ ಇಷ್ಟಪಡ್ತಾ ಇದ್ದಾರೆ ಆ ನಿಟ್ಟಿನಲ್ಲಿ ಏನಾದ್ರು ಬರ್ತೀರಾ ಹೈಕಮಾಂಡ್ ಏನಾದ್ರು ನಿಮ್ಮ ಫೋನ್ ಏನಾದ್ರೆ ಮಾಡಿತ್ತಾ ಅಂತ ಹೇಳಿದ್ರೆ ನೋಡ್ರಿ ದೇಶನಾಗ ನರೇಂದ್ರ ಮೋದಿ ಜನರಿಂದ ಆದಂತ ನಾಯಕರು ನರೇಂದ್ರ ಮೋದಿಯವ್ರನ್ನ ಯಾರು ಬಿ ಜೆ ಪಿ ಒಳಗಿರೋರು ಅರ್ಧಕ್ಕೆ ಅರ್ಧ ಅವಾಗ ದೇಶನಾಗ ಒಂದು ಸಂಚಲನ ಆಯ್ತು ಏನಂದ್ರೆ ನರೇಂದ್ರ ಮೋದಿಯವರು ದೇಶದ ಪ್ರಧಾನಮಂತ್ರಿ ಆಗ್ಬೇಕಾದ್ರೆ ಇದನ್ನು ಯಾರೂ ತಪ್ಪಿಸ್ಲಿಕ್ಕೆ ಆಗಲಿಲ್ಲ ನಾಲ್ಕು ಮಂದಿ ಇರೋರು ವಿರೋಧ ಮಾಡೋರು ಯೋಗಿ ಆದಿತ್ಯನಾಥ್ರು ನರೇಂದ್ರ ಮೋದಿಯವ್ರ ನಂತರ ಈ ದೇಶದ ಪ್ರಧಾನಿ ಯಾರು ಆಗ್ಬೇಕಂದ್ರೆ ಯೋಗಿ ಆದಿತ್ಯನಾಥ್ರು ಇದು ಜನರ ಭಾವನೆ ಹಂಗೆ ಕರ್ನಾಟಕದಾಗ ಈ ಭ್ರಷ್ಟ ಸರ್ಕಾರ ಹೋದ ಮೇಲೆ ಯತ್ನಾಳೆ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ಈ ರಾಜ್ಯದ ಜನರ ಭಾವನೆ ರಾಜ್ಯದ ಜನರ ಭಾವನೆಗೆ ಹೈಕಮಾಂಡ್ ಒಪ್ಗೋದ್ ತಿಳ್ಕೊಂಡಿನ ಒಪ್ಗೊಳ್ಳಿಲ್ಲ ಅಂದ್ರೆ ನಾನು ಜೆ ಜಿ ಪಿ ಪಾರ್ಟಿ ರೆಡಿನೇ ಐತೆ ನಾನು ಯಾರು ಸಂಪರ್ಕ ಹೋಗಿಲ್ಲ ಪಾಪ ಅವ್ರು ಯಾರೂ ಸಂಪರ್ಕ ಬಂದಿಲ್ಲ ಯಾಕಂದ್ರೆ ಅವ್ರಿಗೆ ಹೀಗೆ ನಮ್ದು ಅವಶ್ಯಕತೆ ಇಲ್ಲ ಅವ್ರಿಗೆ ಅವಶ್ಯಕತೆ ಯಾವಾಗ ಬರ್ತೈತಿ ಎರಡು ಸಾವಿರ ಇಪ್ಪತ್ತೇಳಕ್ಕೆ ಗೋವಾ ಚುನಾವಣೆಯಿಂದ ನನ್ನನ್ನು ನಾಳೆ ಗೋವಾಕ್ಕೆ ಹೊಂಟೀನಿ ನಾನು ಗೋವಾದ ಪಾರ್ಟಿದಿಂದ ನನಗೊಂದು ಸಂದೇಶ ಬಂದದ್ದೆ ನೀವು ಎರಡು ಸಾವಿರ ಇಪ್ಪತ್ತೇಳು ಚುನಾವಣೆಗೆ ನಮ್ಮ ಬಿ ಜೆ ಪಿ ಪರವಾಗಿ ಬಾ ಬರೆಯಬೇಕೇಳಿ ಯಾಕಂದ್ರೆ ಕರ್ನಾಟಕ ಜನ ಭಾಳ ಇದ್ದಾರೆ ನಿಮ್ಮ ಅಪೇಕ್ಷೆ ಪಡ್ತಾಯಿದ್ದು ಅದೇ ಉದ್ದೇಶದಿಂದ ನಾಳೆ ಎರಡನೇ ತಾರೀಕಿಗೆ ನಾನು ಹೊಂಟೀನಿ ಹ್ಯಾಂಗ ಮದ್ದೂರ್ನಾಗ ಮನೆ ಕರೆದಲ್ಲ ಕಾರ್ಯಕರ್ತರು ಮದ್ದೂರ್ನಾಗೆ ನನ್ನ ಜಾತಿ ಇದ್ದಿಲ್ಲ ಏನೂ ಇದ್ದಿದ್ದಿಲ್ಲ ಅಲ್ಲಿ ಹಿಂದೂತ್ವೂ ಇರಲಿಲ್ಲ ಮದ್ದೂರ್ನಾಗೆ ನಾವು ಹೋದಾಗ ಇಪ್ಪತ್ತು ಸಾವಿರ ಜನ ಸೇರ್ತೇವೆ ಮೊನ್ನೆ ಕೆರೆಗೌಡಕ್ಕೆ ಹೋಗಿದ್ದೆ ಮಂಡ್ಯದ ಮಂಡ್ಯ ಸಿಟಿ ಒಳಗೆ ನಾಲ್ಕೈದು ಕಿಲೋಮೀಟ್ರ್ ನಾನು ಮೆರವಣಿಗೆ ಮಾಡಿದ್ರು ಈ ಗೋವಾದವರು ಕರಿಲಾಕಂತಾರೆ ಮೊನ್ನೆ ಮಹಾರಾಷ್ಟ್ರ ಚುನಾವಣೆ ಇದೆ ಬಾರ್ಡರ್ ಬಾರ್ಡ್ರ್ ನಾನೇ ಇದ್ದು ಪೂರ್ತಿ ಅಕ್ಕಲ್ ಕೋಟ್ ಹಿಡಿದು ಜತ್ತತನ ಎಲ್ಲ ಬಾರ್ಡ್ರಿಗೆ ನಾನೇ ಇದ್ಯಾಡೀನಿ ನಾನು ಸಭೆಗೆ ಹತ್ತರಿಂದ ಹದಿನೈದು ಸಾವಿರ ಜನ ಸೇರಿದ್ರು ಈ ಗೋವಾದಾಗನೇ ಒಂದು ಪರಿವರ್ತನೆ ಆಗ್ಲಾಕತ್ತೈತಿ ಎರಡು ಸಾವಿರ ಇಪ್ಪತ್ತೇಳಕ್ಕೆ ಅಲ್ಲಿ ಚುನಾವಣೆ ಇದೆ ಅದರೊಳಗೆ ಹೈಕಮಾಂಡದವರು ಒಂದು ನಿರ್ಣಯ ಮಾಡ್ತಾರೆ ಮಾಡ್ಲಿಲ್ಲ ಅಂದ್ರೂ ನಂದು ರೆಡಿ ಇಟ್ಕೊಂಡು ಇನ್ನು ಜೆ ಸಿ ಬಿ ಪಾರ್ಟಿ ಬಾಯ್ಲೋ ಎಲ್ಲ ಪಾರ್ಟಿ ರೆಡಿ ಐತೆ ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿಯಾಗಿ ಹನ್ನೊಂದು ಜೆ ಸಿ ಬಿಗಳ ಪೂಜೆ ಮಾಡಿ ಜ್ಞಾನಪೂರ್ಣಮ್ ಜಗನ್ ಜ್ಯೋತಿ ದಾಡಿ ಮುಖ್ಯಮಂತ್ರಿ ಕಚೇರಿ ಒಳಗೆ ಹೋಗ್ತೀನಿ ಆ ಪಾರ್ಟಿಯಾಗಿದ್ರೂ ಹೋಗ್ತೀನಿ ಪಾರ್ಟಿಯಾಗಿ ಇರ್ಲಿಕ್ಕೆ ಹೋಗ್ತೀನಿ ಜೆ ಸಿ ಬಿ ಅಂದ್ರೆ ಜೆ ಅಂದ್ರ ಜೆ ಡಿ ಎಸ್ ಅಲ್ಲಿ ನಾರಾಜ್ ಆದವ್ರು ನಮ್ಮ ಕಡೆ ಬರ್ತಾರೆ ಸಿ ಅಂದ್ರೆ ಕಾಂಗ್ರೆಸ್ ಅಲ್ಲಿ ಒಳ್ಳೆಯವರು ಹೋದಾರ ಅವರು ನಮ್ಮ ಪಾರ್ಟಿಗೆ ಬರ್ತಾರ ಬಿ ಅಂದ್ರೆ ಬಿ ಜೆ ಪಿ ಅದೇ ಒಂದ್ ದೊಡ್ಡ ಪಾರ್ಟಿ ಆಗ್ತದೆ ಎಲ್ಲ ಕಡೆ ತರ್ಟಿ ತರ್ಟಿ ಪರ್ಸೆಂಟ್ ತಗೋತೀನಿ ಟೆನ್ ಪರ್ಸೆಂಟ್ ರಾಜಕೀಯ ಮಾಡ್ಯಾರ ಹುಡುಗನ್ ತಗೊಂಡ್ರೆ ಆ ಪಕ್ಷ ಕಟ್ತೀನಿ ಈಗ ಒಂದೊಂದು ವಿಧಾನಸಭೆಯೊಳಗೆ ನಾಲ್ಕೈದು ಮಂದಿ ಟಿಕೆಟ್ ಬರ್ತಾರ ಇಲ್ರಿ ಬಿ ಜೆ ಪಿ ಆಗ ವಿಜಯ ಅಂದ್ರೆ ಯಡಿಯೂರಪ್ಪ ಇದ್ದಾರೆ ಏನ್ಮಾಡ್ತಾರೆ ರೊಕ್ಕ ತೊಗೊಂಡು ಟಿಕೆಟ್ ಕೊಟ್ಬಿಡ್ತಾರೆ ವಿ ಕ್ಯಾಂಡಿಡೇಟ್ ಅವಾಗ ಚಲೋ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇರ್ತಾನಪ್ಪ ಅವನು ತಂದು ನಿಂದಿರ್ಸ್ಬಿಡ್ತೀನಿ ಇಷ್ಟೇ ಐತಿ ಸಿಂಪಲ್ ಫಾರ್ಮುಲಾ ಐತಿ ಪಾರ್ಟಿ ಕಟ್ಟಿದ್ರೆ ಎತ್ತ ಸಕ್ಸಸ್ ಆಗೋ ಸಾಧ್ಯತೆ ಇದೆಯಾ ಹಿಂದಿನ ವಿಶೇಷ ನೀವು ಹೊಡಿತರ್ತೀರಿ ಹೊಡ್ಕೋತೀ ನೀವೇನು ಹೊಡಿತೀರಿ ಎತ್ನಾಳು ಯಶಸ್ವಿ ಆಗಬಹುದಾ ಸಂಜೆ ಆರು ಗಂಟೆಗೆ ನೋಡಿರಿ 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 ಅಟ್ರಾಗೆಲ್ಲ ಕಾಂಗ್ರೆಸ್ ಫೋನ್ ಬರ್ತೈತಿ ಬಿ ಜೆ ಪಿ ಫೋನ್ ಬರ್ತೈತಿ ಜೆ ಡಿ ಎಸ್ ಫೋನ್ ಬರ್ತೈತಿ ನೋಡು ಬ್ರಧರ್ ನೋಡೋಣ ಏನು ದಯವಿಟ್ಟು ಯತ್ನಾಳ ಹೈಲೈಟ್ ಮಾಡ್ಲಾಕ ಹೋಗ್ಬೇಡ್ರಿ ನಮ್ಮ ಮನಸ್ಸ ನಿಮ್ಮ ಕಡೆ ಬರ್ಲಾಕತ್ತಾನ ಹತ್ತ ಅಟೋದನ್ನ ಮತ್ತೆ ಇದು ಚೇಂಜ್ ಮಾಡ್ತಾರೆ ಸ್ಕ್ರಿಪ್ಟ್ ಹಿಂಗೆ ಇದು ಹಿಂಗೆ ಸ್ಕ್ರಿಪ್ಟ್ ಚೇಂಜ್ ಮಾಡಿ ಜೆ ಸಿ ಬಿ ಜೆ ಸಿ ಬಿ ಯಾವಾಗ ಚಾ ಆಗ್ತೇನ್ರಿ ಇನ್ನೆ ವಿಜಯೇಂದ್ರ ನಮ್ಗೆ ಮತ್ತೆ ಅಧ್ಯಕ್ಷ ಮಾಡ್ಬಿಟ್ರೆ ಜೆ ಸಿ ಬಿ ಚಾಲು ದಿವಸ ಚಾಲು ಹೊಸ ರಾಜಕೀಯ ನಿಮ್ಗೆ ಹೇಳ್ರ ನಮ್ಮ ಬಿಜೆಪಿ ಎಷ್ಟು ಮಂದಿ ಎಂ ಪಿ ಅದಾರ ಇಪ್ಪತ್ತೈದು ಮಂದಿ ಇದಾರೆ ಇಪ್ಪತ್ಮೂರು ಮಂದಿ ನನ್ನ ಕಡೆ ಅದಾರ ಅರವತ್ತ ಮಂದಿ ಏನು ಎಮ್ ಎಲ್ 55 ಮಂದಿ ನನ್ನ ಕಡೆ ಆದಕ್ಕೆ ಎತ್ತನಾಳ ಸಂಪರ್ಕದರ ಮಾತಾಡ್ತಾರ ಬಹಳ ದೊಡ್ಡ ತಪ್ಪು ಮಾಡ್ತಾರೆ ಹೆಕ್ಕ ಮಂಡದ ಹೊರಗೆ ಕೇಳ್ತಾರೆ ಯಾದೇ ಪರಿಸ್ಥಿತಿಯಲ್ಲಿ ಕೆಲವೊಂದು ಕೇಂದ್ರ ಮಂತ್ರಿಗಳು ಮಾತಾಡ್ತಾರೆ ನನ್ನ ಜೊತೆ ఢಿಲ್ಲಿಯವರಿಗೆ ಕೆಲವೊಂದು ಮಂದಿಗೆ ಹೋಗಾದ್ರೆ ಅಲ್ಲಿ ಹೆಚ್ಚೆ ಮಾಡೋದಕ್ಕೆ ಕೇಳ್ತಾರೆ ಅವರು ಎತ್ತನಾಳ ವರ್ಗ ಹಾಕಿ ಚುಳು ಆಯ್ತೋ ಕೆಟ್ಟ ಆಯ್ತೋ ಕೇಳ್ತಾರೆ ಬಹುದುರಾ ಹೋಗಯಾ ಸರತರ ಓ ಬಹಳ ಪವರ್ಫುಲ್ हो जायाತರ ಕ್ಯಾ کرنے کو उसको वापस लेके आने का ಾಯಿತು ಪಾರ್ಟಿ ಬಹುತೇಕ ಲಾಸ್ ಹೋದಾಗ ಅದು ಹೇಳಿ ಬರ್ಲಿಕ್ಕತ್ತ ಅವರು ಏನದ ಬಿಹಾರದ್ದು ಎಲ್ಲ ಮುಗೀಲಿ ಅಟರಾಗಿ ವಿಜೇಂದ್ರನದು ಮುಗಿತೈತಿ ಮುಂದೊಂದು ಪಾರ್ಟಿಗೆ ಒಂದು ವರ್ಷ ಆಪ್ರೇಷನ್ ಮಾಡಬೇಕ ಐತಿ ಆಪ್ರೇಷನ್ ಆಗಲಿಲ್ಲ ಅಂತ ನಮ್ಮ ಪಾರ್ಟಿ ರೆಡಿ ಐತೆ ಯಾವ ಕಾಲಕ್ಕೂ ವಿಜೇಂದ್ರ ನಾಯಕತ್ವವನ್ನು ನಾವು ಒಪ್ಪೋದಿಲ್ಲ ಎಲ್ಲರವರು ಬಂದು ಎರಡೂರಪ್ಪ ಕ್ಷಮೆ ಬಿಡು ವಿಜಯನ ಜೊತೆಗೆ ಹೊಂದಾಣಿಕೆ ಅವೇನಾರು ಹೇಳಂದ್ರೆ ಹೇಳುವುದಿಲ್ಲ ನಿಮ್ಮ ಪಾರ್ಟಿಗೆ ಬರ್ಸಲತ್ತೆ ನಮ್ಮದೇ ಪಾರ್ಟಿ ಸ್ಟ್ರಾಂಗ್ ಆಗ್ಲಕ್ಕಿ ನಿನ್ನೆ ಭಗತ್ ಕಾರ್ಯಕ್ರಮ ಇಪ್ಪತ್ತು ಸಾವಿರ ಮಂದಿ ಕೂಡಿದ್ರು ಏನು ದಬ ಕರ್ಕೊಂಡು ಹೋಗಿನ ಗಾಡಿ ಕಳಿಸಿದ್ಯಾ ಊಟ ಮಾಡ್ಸಿ ಏನೂ ಇಲ್ಲ ಬರೀ ಹಿಂದುತ್ವ ರಾಷ್ಟ್ರ ಇಷ್ಟರ ಸಲ ಜನ ಕೂಡ್ಲಾಕತ್ತಾರಂದ್ರೆ ಆಪು ಪಾರ್ಟಿ ಜಿಲ್ಲೆಗೆ ಹೆಂಗೆ ಬತ್ತಲ್ಲ ಹ್ಯಾಂಗೆ ಕರ್ನಾಟಕ ನಮ್ಮ ಪಾರ್ಟಿ ಥ್ಯಾಂಕ್ ಯು ಸರ್ ನೀವೆಲ್ಲ ಅಭಿನಂದನೆ ಕೊಳಾಕೈತಾರೆ ಅಂದ್ರೆ ನಂದು ಗ್ಯಾರಂಟಿ ಮುಖ್ಯಮಂತ್ರಿ ಆಗ್ತಾರೆ